ನೋಡಿ, ಈ ಬಾರಿ ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬ ಬಹಳ ಅದ್ಧೂರಿಯಾಗಿ ಜರುಗಿದೆ. ಹಾಗೆ ಯುಗಾದಿ ಯುಗಾದಿ ಹಬ್ಬದ ಪ್ರಯುಕ್ತ, ಈ ಒಂದು ಜಾತ್ರೆಯ ಪ್ರಯುಕ್ತ ತಾಳು ಬೆಟ್ಟದಲ್ಲಿ ನಾವು ಮಲೆ ಮಹದೇಶ್ವರರ ಈ ರೀತಿಯ ಒಂದು ಅದ್ಭುತವಾದಂತಹ ಸ್ವಾ ಸ್ವಾಮಿಯವರ ದರ್ಶನವನ್ನು ಪಡೆಯಬಹುದು. ತಾವು ವೀಕ್ಷಣೆ ಮಾಡಿ. ಸ್ವಲ್ಪ ಬಾಯಿ ಸಿಕ್ಕದಂಗೆ ಆಗ್ಬಿಡ್ತು, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಹಾ ಸ್ವಾಮಿಯವರ ಒಂದು ಸುಂದರವಾದ ವೀಕ್ಷಣೆಯನ್ನು ನಾವು ಪಡೆಯಬಹುದು. ಸೊ ಈ ಬಾರಿ ಏನೋ ದಬ್ಗುಳಿ ಬಸವೇಶ್ವರ ಏನೋ ಮಲೆಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ದಬ್ಗುಳಿ ಬಸವೇಶ್ವರರ ಸನ್ನಿಧಿಯಿಂದ ಏನೋ ದಿಗನೆಕೋಟೆ, ಆನೇಕಲ್ಲು ಈ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದಂಡ ಹರಿದು ಬಂದು ಸ್ವಾಮಿಯವರ ಒಂದು ಯುಗಾದಿ ಹಬ್ಬದ ಜಾತ್ರೆ ಪ್ರಯುಕ್ತ ಪಾದಯಾತ್ರೆಯನ್ನು ಮಾಡಿರ್ತಾರೆ. ಸೊ ಅದರ ನಿಮಿತ್ತ ಇಲ್ಲಿ ನೋಡಿ ಭಕ್ತಾದಿಗಳು ಹ್ಮ್ ಯಾವ ರೀತಿ ಬೇಡ್ಕೊಳ್ತಾ ಇದ್ದಾರೆ ಅಪ್ಪವ್ರನ್ನ. ಸೊ ಹೀಗೆ ಅದರ ನಿಮಿತ್ತ ಇಲ್ಲಿ ಒಂದು ಸ್ವಾಮಿಯವರ ಒಂದು ಪ್ರತಿಮೆ ಒಂದು ದರ್ಶನವನ್ನ ಪಡೆಯಬಹುದು. ಆ ಅಣ್ಣ, ಯಾವ ಊರಣ್ಣ?
ನಮ್ದು ಹತ್ತಿ ಬೆಲೆ, ಹತ್ತಿ ಬೆಲೆ.
ಅಣ್ಣ ಹತ್ತಿ ಬೆಲೆ. ವಾ, ಸೂಪರ್, ಸಖತ್ತ ಮಾಡಿದಾರಣ್ಣ, ಭಾಳ ಖುಷಿ ಆಯ್ತು. ಅದಕ್ಕೆ ಒಂದು ವಿಡಿಯೋ ಇಟ್ಕೊಳ್ಳೋಣ ಅಂತ ಬಂದೆ.
ನಿಮ್ಮದು ಈ ನೋಡ್ತಾ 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 ಇರ್ತೀವಿ ನಾವು.
ಯೂಟ್ಯೂಬು, ಹಾಂ ಯೂಟ್ಯೂಬು. ಏನಮ್ಮ? ಹಾಂ, ನಿಮ್ಮನ್ನ ಹಿಡ್ದಿದ್ದೀನಮ್ಮ. ನೀವು ನಿಮ್ಗೆ ಗೊತ್ತಿಲ್ದಂಗೆ ಹಿಡ್ದಾಕ್ಬಿಟ್ಟಿದ್ದೀನಿ. ಅಯ್ಯೋ ಜನ ಸರಿ ಇಲ್ಲಮ್ಮ, ಈಗ ಹೆಂಗಾಗತ್ತ ಕಾಲ. ಅವತ್ತು ಮಹದೇಶ್ವರಂದು ಒಂದು ಒಳ್ಳೆ ಸ ಮೆಸೇಜ್ ಕೊಡೋಣ ಅಂದ್ಬಿಟ್ಟು ಪಾದಯಾತ್ರೆ ಹೋಯ್ತಿರೋರ ಹತ್ರ ಒಂದು ವಿಡಿಯೋ ಹಿಡ್ದೆ. ಆ ವಿಡಿಯೋದಲ್ಲಿ ಇರೋರು ಕೇಳ್ತಾ ಇಲ್ಲ, ವಿಡಿಯೋದಲ್ಲಿ ಇರೋರು ಕೇಳ್ತಾ ಇಲ್ಲ, ಅದು ಯಾವಾರ ಫೋನ್ ಮಾಡ್ಬಿಟ್ಟು ಏನೇನೋ ಫುಲ್ಲು ಬಾಯಿ ಬಂದ ಮಾತಾಡ್ತಾರೆ.
ನಿಮ್ದು ಬೇಜಾರು ನೋಡ್ತಾ ಇರ್ತೀವಿ ನಾವು.
ಹೌದಾ? Thank you sir, thank you. ತುಂಬ ಖುಷಿ ಆಯಿತು.
ಹೌದು,
ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಒಂದು ಬೆಂಬಲ ಇರಲಿ.
ಏನೇ ಒಂದಾಗಲಿ ನೀವು ಮಾಡ್ತಾ ಇರ್ತೀರಾ, ನೋಡ್ತಾ ಇರ್ತೀವಿ.
ಹೌದು ಅಣ್ಣ, ಹೌದು. ನೋಡಿ, ಇದೊಂದು ಹಾಕ್ತೀನಿ ನೋಡಿ ಅಣ್ಣ.
ಆಯ್ತು ಆಯ್ತು ಮಾಡಿ.
ಹತ್ತಿ ಬೆಲೆಯವರಾ ಭಾಳ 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 ಚೆನ್ನಾಗಿ ಮಾಡಿದಾರಣ್ಣ, ಭಾಳ ಚೆನ್ನಾಗಿ ಮಾಡಿದಾರೆ, ಭಾಳ ಖುಷಿ ಆಯಿತು.
ಹತ್ತಿ ಬೆಲೆ ನಮ್ಮದು.
ಅಪ್ಪ ಅವರು ನಿಮಗೆ ಎಲ್ರಿಗೂ ಎಲ್ರಿಗೂ ಭಗವಂತನ ಒಂದು ಆಶೀರ್ವಾದ ಇರಲಿ, ಒಳ್ಳೇದು ಮಾಡಲಿ ಅಣ್ಣ, ಒಳ್ಳೇದು ಮಾಡಲಿ, ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಪುಣ್ಯದ ಕಾರ್ಯ ಮಾಡೋದಕ್ಕೆ ಶಕ್ತಿ ಕೊಡಲಿ ಭಗವಂತ.
ಹಾಂ, ಐದು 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 ವರ್ಷ ಐದು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐದು ವರ್ಷದಿಂದ ಮಾಡ್ತಿದಾರಣ್ಣ, ಒಳ್ಳೇದಲ್ಲಿ ಅಣ್ಣ, ಒಳ್ಳೇದಲ್ಲಿ.
ಹೌದು
ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ನೋಡಿ, ಸ್ವಾಮಿಯವರ ಏನು ಈ ಒಂದು ಪ್ರತಿಮೆ ಏನಿದೆ, ಭಗವಂತನ ದರ್ಶನವನ್ನ ಪಡೆಯುತ್ತಾ ನಮ್ಮ ಅತ್ತಿ ಬೆಲೆಯವರು ಅಣ್ಣ, ನಿಮ್ಮ ಹೆಸರು?
ಹೌದು. ಮುನ್ ಮುನ್ರಾಜು.
ಮುನಿರಾಜ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಯುಗಾದಿಯ ಜಾತ್ರೆ ಪ್ರಯುಕ್ತ ಆಗಮಿಸಿರ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ಅವ್ರ ಕೈಲಾದಂತಹ ಒಂದು ದಾನ ಧರ್ಮಗಳನ್ನ ಸಹ ಮಾಡಿರ್ತಾರೆ. ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಪ್ಪ, ಎಲ್ರಿಗೂ ಇರ್ಲಿ. ಸೊ ಇವರ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೀಗೆ ಮುಂದುವರಲಿ ಅಂತ ಈ ವಿಡಿಯೋನ ಸಮರ್ಪ. ಅಣ್ಣ, ನಿಮ್ಗೊಂದು ಸಂದೇಶ ನೀಡ್ತಾ ಇದ್ದೀನಿ, ಇದನ್ನ ನೀವು ಪಾಲನೆ ಮಾಡಲೇಬೇಕು.
ಅರ್ಥ ಆಯ್ತಾ? ಮುಂದಿನ ವರ್ಷ ತಾವು ಈ ಥರ ಪ್ಲಾಸ್ಟಿಕ್ ಬಾಟ್ಲುಗಳು ತರಂಗಿಲ್ಲ.
ತಂದಿಲ್ಲ, ಅದು ಬೇರೆ ಊರು ಇಳಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಇಳಿಸ್ಬಿಟ್ಟು ಹೋಗಿದಾರಲ್ವ, ಅದೇ ಈಗ ಏನು ಗೊತ್ತಿ, ಈ ವರ್ಷ ಆಗೋಯ್ತು ಬಿಟ್ಬಿಡಿ.
ಬೇಡ ಅಂತ ಹೇಳಿದ್ವಿ, ಅಲ್ಲಿ ಇಳಿಸ್ಬಿಟ್ಟು.
ಈ ವರ್ಷ ಮೆಸೇಜ್ಗಳಿಲ್ಲ, ಸರಿಯಾಗಿ ಮಾಹಿತಿಗಳಿಲ್ಲ, ಸಾಕಷ್ಟು ಜನ ಏನು ಮಾಡಿದ್ರೆ ಗೊತ್ತಿಲ್ಲದೆ ತಂದ್ಬಿಟ್ಟವ್ರೆ.
ಹೌದು, ಆಯ್ತು, ಹ್ಞೂ ಆಯಿತು.
ಮುಂದಿನ ವರ್ಷ ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಆಲೋಚನೆ ಮಾಡಿಬಿಡಿ
ಇಲ್ಲ ಇಲ್ಲ, ಬಾಟ್ಲು ನಾವು ಕ್ಯಾನ್ ಇಟ್ಟಿದ್ದೀವಿ, can ಜಗ್ಗು ಇಟ್ಟಿದ್ದೀವಿ.
ಅಣ್ಣ. ಈಗ ಹೇಳ್ತೀನಿ, ಈಗ ಹೇಳ್ತೀವಣ್ಣ, ಮುಂದಿನ ವರ್ಷ ಟ್ಯಾಂಕರ್ ನೀವೇ ತರಬೇಕು.
ಟ್ಯಾಂಕರ್ ಎಲ್ಲ ಇತ್ತು, ಬಿಸ್ಲೇರಿ can, Bisleri ನೀರೇ ಇಟ್ಟಿದ್ದು.
ಹಾಂ, ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಳೋಣ. ಹಾಂ, ಒಂದು ರಿಕ್ವೆಸ್ಟು.
ಅದೇ ಅದೇ
ಹಾಂ ಹಾಂ
ಟ್ಯಾಂಕರ್ ಇತ್ತು.
ಮಾಡಿದ್ದೀವಿ.
ಅಲ್ಲ ಅಣ್ಣ, ಈ ವರ್ಷ ಬೇಡಣ್ಣ, ಈ ವರ್ಷದ ಮ್ಯಾಟ್ರ್ ಬೇಡ, ಮುಂದಿನ ವರ್ಷ ಸರಿ ಅಣ್ಣ.
ಏನಾಯ್ತು ಅಂದ್ರೆ ಮುಂದಿನ ವರ್ಷ
ನಿಮ್ಮ ಸ್ವಇಚ್ಛೆಯಿಂದ ಇಟ್ಕೊಬಿಡಿ.
ಈ ವರ್ಷ ನಾವು ಮಾಡಿದ್ವಿ, ನಾವು ತಗೊಬಂದು ಬಾ ಈ ನೀರಿನ ಬಾಟ್ಲೆ ತಗೊಂಬಂದ್ವಿ ನಾವು.
ಅದು ಕೊಡೋರು ಎತ್ಕೊಂಡು ಹೋಗಿ ನೆನ್ನೆ ಮಧ್ಯಾಹ್ನ ಮೇಲೆ ತಂದು ಇಳಿಸಿದ್ವಿ.
ಇರ್ಲಿ ಅಣ್ಣ, ಅದು ಅಣ್ಣ ಕಾರಣ ಬೇಡ ಅಣ್ಣ, ಕಾರಣಗಳು ನೂರಾರು ಕಾರಣಗಳು ಸಿಕ್ಬಿಡ್ತದೆ, ಕಾರಣ ಬೇಡ. ಮುಂದಿನ ವರ್ಷ ನಿಮ್ಮ ಸ್ವಂತ ಬುದ್ಧಿಯಿಂದ ಟ್ಯಾಂಕರ್ಗಳು ತಂದು ನಿಮ್ಮ ಪುಣ್ಯದ ಕಾರ್ಯ ಅಣ್ಣ, ನಿಮ್ಗೆ ಧರ್ಮ ಬರ್ತದೆ.
ಹೌದಾ?
ನಾವು ಒಬ್ಬ ಮನುಷ್ಯನ ಹಿತವನ್ನು ಕಾಯ್ದುಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಆ ಕ್ಷಣದಲ್ಲಿ, ಅದ್ರ ಜೊತೆಗೆ ಪರಿಸರವನ್ನು ಕಾಯ್ದುಕೋಬೇಕಲ್ವಾ? ಹಾಂ, ಬನ್ನಿ ಯಜಮಾನ್ರೆ,
ನೋಡಿ, ಇವರೇ ನಮ್ಮ ಗುರುಗಳು.
ಹೇಳಿ ಸ್ವಾಮಿಗಳೇ.
ಒಂದೊಳ್ಳೆ ಕಾರ್ಯ ಮಾಡ್ತಿದ್ರ, ಬಹಳ ಸಂತೋಷ ಆಯಿತು.
ದೇವರು ಎಲ್ಲರಿಗೂ ಮಾದಪ್ಪನ ಒಳ್ಳೇದು ಮಾಡಬೇಕು.
ಹಾಂ, ಖಂಡಿತ ಗುರುಗಳೇ. ಸೊ ಮುಂದಿನ ವರ್ಷ ನೀವು ಯಾವ ರೀತಿ ಈ ರೀತಿ ಜನಗಳ ಒಂದು ಹಿತವನ್ನ ಕಾಯ್ದುಕೊಳ್ತೀರಾ, ಭಕ್ತಾದಿಗಳ ಹಿತ ಕಾಯ್ದುಕೊಳ್ತೀರಾ, ಅದೇ ಥರ ಏನೋ ನಮ್ಮ ಪರಿಸರವನ್ನು ಕಾಯ್ದುಕೋಬೇಕು. ಅರ್ಥ ಆಯ್ತಾ? ಮುಂದಿನ ಸಲ ಏನು ಮಾಡ್ಬೇಕು ನೀವು, ಒಂದು ಟ್ಯಾಂಕರ್ಗಳು ಟ್ಯಾಂಕರ್ಗಳ ವ್ಯವಸ್ಥೆ ತಗೊಬರ್ಬೇಕು. ಆಗ್ಬೋದಾ?
ಆಯ್ತು
ಹಾಂ, ಇದೊಂದು ಮನವಿ ಮಾಡ್ಕೊಳ್ತೀನಿ, ಒಂದು ರಿಕ್ವೆಸ್ಟು. ಹಾಂ, ಆಗ್ಬೋದು ಸ್ವಾಮಿ. ಹಾಂ, ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ನಿಮ್ಮ ಕಾರ್ಯ ಮುಂದುವರಿಲಿ.
ಆಯ್ತು.
ಭಗವಂತ ಮಲೆಮಹದೇಶ್ವರ ಎಲ್ರಿಗೂ ಚೆನ್ನಾಗಿ ಇನ್ನೂ ಶಕ್ತಿ ಕೊಡಲಿ ಅಂತ ಈ ವಿಡಿಯೋನ ಎಲ್ರಿಗೂ ಸಮರ್ಪಣೆ ಮಾಡ್ತೀನಿ. ಆಗ್ಬೋದಾ? ಓಕೆ.